ಇಂಡಿಪೆಂಡೆನ್ಸ್ ಡೇದೆಲ್ಲ ಮುಗೀತು ನೋಡ್ರಿ ನಮ್ಮದು ಫ್ಯಾನ್ಸಿ ಡ್ರೆಸ್ಸಿಂದು. ಕಸ್ಟಮರ್ಸ್ ಎಲ್ಲ ಕಡಿಮೆ ಆದರು, ರಿಲೀಫ್ ಆದ್ವಿ ಅಂತ ಅಂದ್ಕೊಂಡ್ವಿ. ಆದರೆ ನೋಡ್ರಿ ಮತ್ತೆ ನಮಗೆ ಬಿಸ್ನೆಸ್ ಸ್ಟಾರ್ಟ್ ಆಯಿತು. ಯಾಕಪ್ಪ ಅಂತಂದರೆ ಕೃಷ್ಣ ಜನ್ಮಾಷ್ಟಮಿ ಬಂದಿದೆ ನೋಡ್ರಿ, ಫುಲ್ಲು ಕಸ್ಟಮರ್ಸ್ ರೀ. ಆಲ್ರೆಡಿ ನೋಡ್ರಿ ಕಸ್ಟಮರ್ಸ್ ಎಲ್ಲ ಫೋನ್ ಮಾಡಿ ಟೈಮ್ ಎಲ್ಲ ಕೇಳ್ಕೊಂಡಿರ್ತಾರೆ ರೀ, ಎಷ್ಟೊತ್ತಿಗೆ ಬರಬೇಕು ಎಷ್ಟೊತ್ತಿಗಿಲ್ಲ ಅಂತಂದು. ಒಂದು ಹತ್ತು ಹದಿನೈದು ನಿಮಿಷ ಹೆಚ್ಚು ಕಡಿಮೆ ಕರೆಕ್ಟ್ ಬರ್ತಾರೆ ರೀ ಕಸ್ಟಮರ್ಸ್. ನೋಡಂಬರ್ರಿ ಇವತ್ತಿನ ದಿನ ಎಷ್ಟು ಕಸ್ಟಮರ್ಸ್ ಆಗ್ತಾರ, ಇವತ್ತು ಏನು ಅಡುಗೆ ಮಾಡ್ತೀನೋ ಬಿಡ್ತೀನೋ ಗೊತ್ತಿಲ್ಲ ನನಗೆ. ಅಷ್ಟು ಕಸ್ಟಮರ್ ಅಂಕರ ಹನ್ನೊಂದು ಗಂಟೆಯಿಂದ ಸ್ಟಾರ್ಟ್ ಆಗ್ಯಾರ ನೋಡ್ರಿ ಇವತ್ತು. ನೋಡಮ್ಮ ಹೆಂಗೆ ಹೆಂಗೆ ಆಗುತ್ತಾ ಇವತ್ತು. ಆಗ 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 ಮತ್ತೆ ಮುಚ್ಕೊಂತಾರ ನೋಡ್ ನೋಡಲ್ಲಿಗ.
ಓ.
ಹಾಂ, ಬೆಳಕು ಬೆಳಕು
ಬೆಳಕು ಬೇಡ ಅಂತದ.
ನೀ ನೋಡ್ ನೋಡಗ ಆಗ ಬರಕತ್ತದ ಕರೆಕ್ಟ್.
ಹ್ಞೂ.
ಆಗ ನೋಡಲ್ಲ,
ಬೆಳಕ ಬೆಳಕಂದ್ರೆ ಇಷ್ಟ ಇಲ್ಲಲ್ಲ.
ಇಲ್ಲ ಇಲ್ಲ ಇಲ್ಲ, ನೋಡ್ ನೋಡ್ ನೋಡ್ಗ ಮೆಲಕ ಹೆಂಗ್ ಹೆಂಗ್ ಮುಚ್ಕೊಂತದ ನೋಡು. ಬಿಡು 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 ದೇವಾ ಬಿಡು.
ಬಿಡ್ರಿ.
ಹಾಂ ತಾಯಿ.
I think ಇನ್ನೊಂದು ಸ್ವಲ್ಪ ದೊಡ್ಡದು ಬೇಕು ಅಂತ.
ಅಲ್ಲ ನೋಡ್ರಿ ಮೇಡಮ್, ನೀವು ಟ್ರಯಲ್ ಮಾಡ್ರಿ, ದೊಡ್ಡದು ಕೊಡು ಅಂದರೆ ದೊಡ್ಡದು ಕೊಡ್ತೀನಿ.
ಹಾಂ ಹಾಂ,
ಯಾಕಂದ್ರೆ ನಮ್ಮಲ್ಲಿ ಜೀರೋ ಸೈಜಿಂದ ಇದಾವೆ ಮೇಡಮ್.
ಅಲ್ಲ ರೀ. ಹಾಂ,
ಆಲ್ಮೋಸ್ಟ್ ಅಲ್ಲಿ ಕೃಷ್ಣಾಗ ಫೋಟೋ ಶೂಟಿಗೂ ತೊಗೊಂಡು ಹೋಗ್ತಾರೆ ರೀ ಮೇಡಮ್.
ಹೌದಾ? ಹಾಂ ಹಾಂ ಹಾಂ.
ಹಾಂ, ತೊಗೊಂಡು ಹೋಗ್ತಾರೆ.
ಪರ್ ಡೇ ಏನು ರೀ rent?
Two fifty madam.
Two fifty, okay. ಇನ್ನೊಂದು ಸ್ವಲ್ಪ
ಅದು ಸೆಟ್ ಬರ್ತಾ ಮೇಡಮ್, ಈ ಥರ ಇದು ಎಲ್ಲ ಸೆಟ್ ಬರ್ತಾ ಮೇಡಮ್. ಇದು ಧೋತಿ ದೊಡ್ಡದು ಕೊಡ್ಲೆ ರೀ, ಒಂಚೂರು ದೊಡ್ಡದು ಕೊಡ್ಲೆ.
ಇನ್ನೊಂದು ಸ್ವಲ್ಪ ಹದಿನೆಂಟು ಕೊಡ್ರಿ, ಟೈಟ್ ಆಗತ್ತೆ ಸ್ವಲ್ಪ. ಹಾಂ
ಹನ್ನೊಂದು ಗಂಟೆಯಿಂದನೇ ಸ್ಟಾರ್ಟ್ ಆದ್ರೆ ನೋಡ್ರಿ ಕಸ್ಟಮರು. ಫಸ್ಟ್ ಕಸ್ಟಮರ್ ನೋಡ್ರಿ ಇವರು ಇವತ್ತು ಬಂದಿರೋದು. ಅಡ್ಗಿನೂ ಅರ್ಧ ಅರ್ಧ ಮಾಡೀನಿ ರೀ, ಪೂರ ಏನು ಅಡ್ಗೆ ಮಾಡಿಲ್ಲ ಇನ್ನು. ನೋಡಮ್ಮ ಎಷ್ಟೊತ್ತು ಒಂದು ಗಂಟೆ ತನಕ ನೋಡ್ತೀನಿ ರೀ ಎಷ್ಟು ಕಸ್ಟಮರ್ಸ್ ಆಗ್ತಾರ ಏನು ಅಂತಂದು. ಮತ್ತು ಆಮೇಲೆ ಸ್ಟಾರ್ಟ್ ಮಾಡ್ತೀನಿ ಅಡುಗೆ. ಹಾಕು, ನನ್ನ ಏನು ನೋಡ್ತಿದ್ದಿ? ಸರಿ ಹೋಗುತ್ತೆ ಹೇಳ್ರಿ ಮೇಡಮ್.
ಹಾಂ, ಪರ್ಫೆಕ್ಟ್. ಇದ್ರದ್ದು ಟಾಪ್
ಟಾಪ್ ಏನು ಬರಲ್ಲ ಮೇಡಮ್ ಇದು.
ಇದು ಬರೇ ಇದಷ್ಟೇ ಅಲ್ವಾ?
ಇವೆಲ್ಲ ಆರ್ನಮೆಂಟ್ಸ್, ಇಷ್ಟೇ ಆರ್ನಮೆಂಟ್ಸ್ ಬರ್ತದೆ ಮೇಡಮ್.
ಆರ್ನಮೆಂಟ್ಸ್ ಅಷ್ಟೇ ಅಲ್ಲ? ಹಾಂ, ನಾಳೆ ಸ್ಕೂಲಿಗೆ ಹಾಕೊಂತೀಯಾ?
ಇಲ್ಲ ಒಂದ್ಸಲ ವೇರ್ ಮಾಡಿ ನೋಡಂಗಿದ್ರೆ ನೋಡ್ರಿ, ಇಲ್ಲ ನಡೀತದಲ್ಲ, ಗೊತ್ತಾಗತ್ತಲ್ಲ ಮೇಡಮ್.
ಇಲ್ಲ ರೀ, ಇದೇನು ತೊಂದರೆ ಇಲ್ಲ. ಹಾಂ, ನಡೀತದೆ. ಹಾಂ, ಗೊತ್ತಾಗ್ತದೆ.
ರಿಟರ್ನ್ ಥರ ಮುಂದೆ ಕರೆಕ್ಟ್ ತೊಗೊಂಡು ಬರ್ರಿ, ಯಾಕಂದ್ರೆ ಮತ್ತೆ ನೆಕ್ಸ್ಟ್ ಇನ್ನೊಬ್ರಿಗೆ ಕೊಡ್ಬೇಕಲ್ಲ.
ಹಾಂ, ರೈಟ್, ಓಕೆ ಮೇಡಮ್. ಆಯ್ತು ಆಯ್ತು ಆಯ್ತು, ಅಷ್ಟೇ ಮಾಡಿ.
ಬಾ ಇಲ್ಲಿ ಬಾ ನಾಸ್ತ್ಯಾ, ಇಲ್ಲಿ ಬಾ ನಾಸ್ತೆ ಬಾ ನಾಸ್ತ್ಯಾ ಬಾ ಬಾ ಬಾ.
ನಮ್ಮ ನಾಸ್ತೆ ನೋಡ್ರಿ, ನಾವು ಮೇಲಿದ್ದರೆ ಮೇಲೇನೆ ನೋಡ್ರಿ ಬರೋದು. ಎರಡು ಹಂಗೆ ರೀ ಡುಗ್ಗು ನಾಸ್ತೆ. ಡುಗ್ಗು ಎಲ್ಲೇ ಹೋಗ್ಯದ್ರಿ ಹೊರಗೆ, ನಾಸ್ತೆ ಅಷ್ಟೇ ಬಂದಳ. ಬಿಸಿಲಿದೆ ಅಲ್ಲ ರೀ, ಬಿಸಿಲಿಗೆ ಮಲ್ಕೊಂಡಾಳ ನೋಡ್ರಿ.
ನಾಸ್ತ್ಯಾ
ಬರ್ತಾಳ ರೀ ಒಳಗೆ, ನಾವು ಕರೆದ ತಕ್ಷಣ ಓಡಿ ಬರ್ತಾಳ. ಇವತ್ತು ಯಾಕೋ ಸತಾಯಿಸಕತ್ತಾಳ ನೋಡ್ರಿ ಒಳಗೆ ಬರಕ.
ಬಾ ಬಂಗಾರು. ಯಾರ ಪೇರೆಂಟ್ಸ್ ಇಲ್ಲ, ನೀ ಬಂದ್ಯಾ? ಫೋನ್ ಮಾಡ್ಯಾರಂತ ಮೇಲೆ ಬಂದೀನಿ ನಾನು. ಬಂಗಾರು ಬಾ, ಏನ್ ಮಾಡ್ಬೇಡ, ಇಲ್ಲೇ ಇರ, ಇಲ್ಲೇ ಇರ, ಬಾ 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 ಬಾ, ಬರ್ತಾರ ಬಾ ಈಗ. ಆಗ ಎಲ್ಲಿ ಹೋಗ್ಬೇಡ ನೀನು, ಇಲ್ಲೇ ಇರು, ಇಲ್ಲೇ ಮಾಕೋ, ಇಲ್ಲೇ ಮಾಕೋ.
ಕಸ್ಟಮರ್ಸು ಹೋದ್ರು ನೋಡ್ರಿ. ಕೆಳಗಡೆ ಹೋಗ್ಬೇಕಂದೆ ರೀ, ಮತ್ತೊಬ್ಬರು ಕಾಲ್ ಮಾಡಿದರು, ಮೇಡಮ್ ಬರಕತ್ತೀವಿ ರೀ ಈಗ ಅಂತಂದು. ಆಯಿತು ವೇಟ್ ಮಾಡ್ತೀನಿ ಬರ್ರಿ ಅಂತಂದೆ. ನೋಡ್ರಿ ನಾವು ಹಾಕಿದ ಗಿಡಗಳೆಲ್ಲ ಫ್ಲವರ್ಸ್ ಎಲ್ಲ ಬಿಡಕತ್ತವ ನೋಡ್ರಿ. ಒಂದು ನಾಲ್ಕೈದು ವೆರೈಟಿ ಫ್ಲವರ್ಸ್ ಇದ್ದವ ನೋಡ್ರಿ. ಸುಮ್ಮನೆ ಒಳಗಡೆ ಒಬ್ಬಕ್ಕೆ ಯಾಕೆ ಕೂಡಬೇಕು ಅಂತಂದು ಸ್ವಲ್ಪ ಕಸ್ಟಮರ್ ಇರ್ಲಾರ್ದಾಗ ಈ ಥರ ಹೊರಗಡೆ ಬರ್ತೀನಿ ರೀ ನಾನು. ಬಂದು ಒಂಚೂರು ಅಡ್ಡಾಡ್ತಿರ್ತೀನಿ, ಪಾಟ್ಸ್ ಎಲ್ಲ ನೋಡ್ಕೊತ ಟೈಮ್ ಪಾಸ್ ಆಗುತ್ತೆ.
ನಂದು
ಹೌದಾ ಅಂತ.
ಹೌದ್ರಾ?
ಹಾಂ ಕಳಿಸ್ತೀನಿ ತಗೋರಿ ಲಿಂಕ್ ಬೇಕಿದ್ರೆ. ನಾನು
ಹ್ಮ್ ಈ ಕಡೆ ಆ ಕಡೆ ನೋಡಿ ಮತ್ತೆ ಕೊಡಮ್ಮ.
ಆ ಕಡೆ ಆ ಕಡೆ.
ಎಲ್ಲ ಡೈಲಿ ಲಾಗ್ ಹಾಕ್ತಿರ್ತೀನಿ.
ಈ ಕಡೆ ಮುಂದೆ ಹಾಕು.
ಹಾಂ
ಹ್ಮ್
ಹ್ಞೂ, ಕಲರ್
ಸರಿಗೋಯ್ತು ಬಿಡ್ರಿ.
ಹ್ಮ್
ಹ್ಞೂ, ರೈಟ್.
ಕಲರನ್ನು ಸೂಟ್ ಆಗ್ತದೆ ತಗ.
ಅದೇ ಇದೊಂದೇ ಕಲರ್ ಅಲ್ಲ, ಅದೊಂದಿದೆ ಇನ್ನೂ ದೊಡ್ಡದು.
ಅಲ್ಲ ಅಂದ್ರೆ ಸೈಜ್ ಮೇಲೆ ತಗೋಬೇಕಾಗ್ತದ ನೀವು, ಕಲರ್ ಚಾಯ್ಸ್ ಇರಂಗಿಲ್ಲ.
ಹೌದಾ?
ತಡಿ ತಡಿ, ಬೇ ಬಿಚ್ಚಬಾರ್ದು ಇಲ್ಲಿ.
ಏ ಅದು ಬಿಚ್ಚ.
ಅದಷ್ಟೇ ಅದು. ಇದು ನೋಡ್ರಿ ಸೆಟ್.
ಸರಿ ಹೋಗ್ತಲ್ಲಮ್ಮ?
ಅದು ಇದು ಕೈ ಕಟ್ಟದ್ರಿ ಇಲ್ಲಿ ಮೇಡಮ್, ಇಲ್ಲಿ ನೋಡ್ರಿ ಕೈ ಕಟ್ಟೋದು.
ಬೈ ಬಿಚ್ಚ ಬಿಚ್ಚ
ಇದು ಇಯರಿಂಗ್ಸ್ ಪ್ರೆಸ್ ಇರ್ತದ ಇದು.
ಹೌದಾ? ಇದು ಇನ್ನೂ ಸ್ವಲ್ಪ ದೊಡ್ಡದಿಲ್ಲ ಅಂತ.
ಇಲ್ಲ ಅದು ಸೆಟ್ಟಲ್ಲಿ ಯಾವ್ದು ಬರ್ತೋ ಅದೇ ಕೊಡ್ತೀವಲ್ಲ ನಾವು.
ಬಿಚ್ತೀನಿ ನೋಡಮ್ಮ, ಇದು ಇದು ಬಿಚ್ತೀನಿ ನೋಡು.
ಹಾ, ನಿಧಾನ ಬಿಚ್ಚ. ಅವ್ರ ಅಮ್ಮಗ್ ತೋರಿಸ್ತೀನಿ ಅಷ್ಟು ಸದ್ಯಂತ ಎದಕ್ಕ
ಆಮೇಲೆ ಇದು ನವಿಲ್ ಗರಿ ರೀ,
ಹೌದು.
ತಡೀರಿ. ಹಾ ಹ್ಮ್
ನವಿಲ್ ಗರಿ ರೀ. ಆಮೇಲೆ ಇದು ಸರ ರೀ, ಇಯರಿಂಗ್ಸು, ಇದು ಕೈ ಕಟ್ಟದ್ರಿ ಇಲ್ಲಿ ರಟ್ಟಿಗೆ ಕೊಳಲು, ಇದು ಸೊಂಟದ
ಹ್ಮ್ ಹ್ಮ್
ಅಯ್ಯ, ಅಮ್ಮ ನೋಡ್ತಾಳೆ, ಅಮ್ಮ ಏನು ಬಿಚ್ಚಬೇಡ.
ಪಟ್ಟಿ ಅದ್ರ ಮ್ಯಾ ಅದ್ರ ಮೇಲೆ. ವಿಡಿಯೋ ಕಾಲ್ ಮಾಡಿ ತೋರ್ಸಂಗಿದ್ರೆ ತೋರಿಸ್ರಿ.
ಇದ್ರಾಗ ಇನ್ನೂ ಬೇರೆವಿಲ್ಲ.
ಇಲ್ಲ ರೀ, ಎಲ್ಲ ಸೇಮ್ ಬರ್ತದೆ, ಎಲ್ಲ ಸೇಮ್ ಸರ್ ಬರುತ್ತೆ ಹೇಳ್ರಿ.
ಈಗನ ತಡಿ.
ಬರುತ್ತಪ್ಪ.
ಅದೇ ಮೇಡಮ್, ಬರುತ್ತೆ.
ಅಲ್ಲ ಅದು ತೆಗೀರಿ, ಅದು ತೆಗ್ ಅದು ತೆಗೆದು ಇದು ಹಾಕಿ
ಸ್ವಲ್ಪ ಫೋಲ್ಡಿಂಗ್
ಇದೇ
ನೋಡ್ರಿ.
ಫೋಲ್ಡಿಂಗ್ ಆಗ್ತದೆ.
ಇರ್ಲಾ?
ಹಾಂ ಹಾಂ ನಿಧಾನ ನಿಧಾನ,
ಹ್ಮ್ ಅದು ಬೇಡ ಅಲ್ಲ, ಗ್ರೀನ್ ಕಲರ್.
ಉಲ್ಟಾ ಮಾಡಿರಿ ನಿಮ್ಗೆ ಸೀದಾ ಹಿಡ್ದು ನೋಡ್ರಿ, ಸೀದಾ.
ಹಾ ಸರಿ. ಆಮೇಲೆ ಇದು ನೋಡು, ಇದು ಕೈ ಕಟ್ಟೋದು,
ಅಮ್ಮ, ತೆಗಿ, ಕಾಲು ತೆಗಿ,
ಇದು ಕಿವಾಗಿನು, ಇದು ಕೈಗ ಬಗ್ಲ
ತೆಗಿ.
ಬಾಜು ಬಂದ ಅಂತಾರಲ್ರಿ, ಬಾಜು ಬಂದ ಅಂತಾರಲ್ಲ
ಬಾಜು, ಇದು ಕಿರೀಟ,
ಹ್ಞೂ ಹ್ಞೂ ಹೋಗು. ಕಾಲು ತೊಳ್ಕೊಬಾರ್ದು ಅಲ್ಲಿ, ಕಾಲು
ಸರ ಮತ್ತೆ ನವಿಲ್ ಗರಿ.
ಈಗ ಇದು ಕಟ್ಟಿಗೆ, ಇದು ಒಂದು ಸರ.
ಕಾಲು ತೊಳ್ಕೊಂಬ ತೆಗಿ. ಹ್ಮ್, ಸರಿ ಮೇಡಮ್.
ಆಲೂಗಡ್ಡೆ ಐತೆ ನೋಡು. ಬರೇ ಗೋಬಿ ತಾಸ್ಲೆ.
ಕಸ್ಟಮರ್ಸ್ ಎಲ್ಲ ಅಟೆಂಡ್ ಮಾಡಿ ಕೆಳಗೆ ಬಂದೆ ನೋಡ್ರಿ. ಕಸ್ಟಮರ್ಸ್ ಎಲ್ಲ ಹೋದರು. ಮತ್ತೆ ಕಾಲ್ ಮಾಡ್ಯಾರ ರೀ, ಅವರಿಗೆ ನಾಲ್ಕು ಗಂಟೆ ಮೇಲೆ ಟೈಮ್ ಕೊಟ್ಟೀನಿ ರೀ, ನಾಲ್ಕು ಗಂಟೆ ಮೇಲೆ ಬರ್ರಿ ಅಂತಂದು ಹೇಳೀನಿ. ಯಾಕಂದ್ರೆ ಮಧ್ಯಾಹ್ನ ಅಡ್ಗೆ ಒಂದು ಆಗಬೇಕಲ್ಲ ರೀ, ಅಡ್ಗೆ ಊಟ ಆಗಬೇಕಲ್ಲ. ಬರೀ ಬಿಸ್ನೆಸ್ ಬಿಸ್ನೆಸ್ ಅಂತ ಕುಂತ್ರೆ ಹೆಂಗೆ ರೀ? ಮನೆಯಲ್ಲಿ ಅಡುಗೆ ಟೈಮ್ ಟೈಮ್ ಸರಿಯಾಗಿ ಆಗಬೇಕು. ಒಂದೊಂದು ಸಲ ಹೆಚ್ಚು ಕಡಿಮೆ ಆಗುತ್ತಾ, ಏನು ಮಾಡೋಕ್ಕಾಗಲ್ಲ. ಮತ್ತು ಏನು ಮಾಡ್ಬೇಕು ರೀ, ಅಡುಗೆನೂ ಮಾಡಬೇಕು, ಈ ಕಡೆ ಬಿಸ್ನೆಸ್ಸು ನೋಡ್ಕೋಬೇಕು, ಎಲ್ಲ ಮೇಂಟೈನ್ ಮಾಡ್ತೀನಿ ನೋಡಿರಿ. ಹಂಗೆ ಅದಕ್ಕೂ ಟೈಮ್ ಕೊಡ್ತೀನಿ, ಇದಕ್ಕೂ ಟೈಮ್ ಕೊಡ್ತೀನಿ. ಆದರೂ ಒಂದೊಂದು ಸತಿ ಲೇಟ್ ಆದರೆ ನಮ್ಮ ಮನ್ಯಾಗ ಅಡ್ಜಸ್ಟ್ ಮಾಡ್ಕೊತಾರೆ. ಕೆಲವೊಂದು ಸರಿ ಹೊರಗಡೆ ಏನನ್ನ ತೊಗೊಂಡು ಬಂದು ತಿಂತೀವಿ. ಕಡಿಮೆ ರೀ, ಹೊರಗಡೆ ತರೋದು ಕಡಿಮೆ. ಮೋಸ್ಟ್ಲಿ ಒಂದೊಂದು ಸತಿ ಹಿಂಗೆ ಆದಾಗ ಏನು ಮಾಡೋಕ್ಕಾಗಲ್ಲ ರೀ. ಜಾಸ್ತಿ ಕಸ್ಟಮರ್ಸ್ ಇದ್ದರೆ ಮತ್ತು ಏನು ಮಾಡೋಕ್ಕಾಗಲ್ಲ. ಇವತ್ತು ಮಧ್ಯಾಹ್ನ ಊಟಕ್ಕೆ ನೋಡ್ರಿ ರಾಗಿ ಮುದ್ದೆ ಮತ್ತು ಸಾಂಬಾರು, ಆಮೇಲೆ ಅನ್ನ, ಮತ್ತು ಗೋಬಿ ಪಲ್ಯ ಮಾಡಿ ನೋಡ್ರಿ, ಮತ್ತು ಕಟ್ ಮಿರ್ಚಿ ಮಾಡಿ ನೋಡ್ರಿ. ಕಟ್ ಮಿರ್ಚಿ ಅಂದರೆ ಮಿರ್ಚಿ ಮಾಡ್ತೀವಲ್ಲ ರೀ, ಸ್ವಲ್ಪ ಇನ್ನೂ ಹಸಿ ಬಿಸಿ ಇದ್ದಾಗೆ ತಕ್ಕೋಬೇಕ್ರಿ ಅವನ್ನ. ಆಮೇಲೆ ಕಟ್ ಮಾಡಿ ಮತ್ತೊಂದು ಸತಿ ಕರಿಬೇಕ್ರಿ. ಕ್ರಿಸ್ಪಿ ಅಂದರೆ ಕ್ರಿಸ್ಪಿ, ಬಾಯಲ್ಲಿಟ್ಟರೆ ಕರಗ್ತದ ನೋಡ್ರಿ, ಅಷ್ಟು ಟೇಸ್ಟ್ ಆಗಿರ್ತದ. ನಮ್ಮ ತವ್ರ ಮನೆ ಸೈಡು ಭಾಳ ಫೇಮಸ್ ನೋಡ್ರಿ ಕಟ್ ಮಿರ್ಚಿ. ನಮ್ಮ ರಾಯಚೂರಲ್ಲಿ ಕಡಿಮೆ ರೀ ಕಟ್ ಮಿರ್ಚಿ, ಆ ಕಡೆ ನಮ್ಮ ತವ್ರ ಮನೆ ಸೈಡು ಭಾಳ ಫೇಮಸ್ ನೋಡ್ರಿ ಕಟ್ ಮಿರ್ಚಿ ಅಂದರೆ. ಯಾವಾಗಲಾದ್ರೂ ನೆನಪಾದಾಗ ಒಂದು ಸತಿ ಮಾಡ್ತಿರ್ತೀವಿ ನೋಡ್ರಿ. ನೋಡ್ರಿ ಇವತ್ತಿಂದು ಮಧ್ಯಾಹ್ನ ಊಟ ಹಿಂಗಿತ್ತು ನೋಡ್ರಿ. ಇನ್ನು ಮತ್ತೆ ನಾಲ್ಕು ಗಂಟೆಯಿಂದ ಕಸ್ಟಮರ್ಸ್ ಸ್ಟಾರ್ಟ್ ಆಗ್ತಾರ. ಮತ್ತೆ ರಾತ್ರಿ ಏನೇನು ಮಾಡ್ತೀನೋ ಏನೋ ಗೊತ್ತಿಲ್ಲ. ಮಧ್ಯಾಹ್ನದಂಕರ್ ಮುಗೀತು. ಬರ್ರಿ ಊಟ ಮಾಡಮ್ಮ ಎಲ್ಲರೂ.
ಈ ಕಡೆ ಬಳಸ್ರಿ ಆಕೆಗೆ. ಹಾಂ ನೋಡ್ರಿ, ಕರೆಕ್ಟ್ ಆಗುತ್ತಾ ಮೇಡಮ್? ಮೇಲೆ ಹಿಂಗೆ ಉಲ್ಟಾ ಮಡ್ಚ್ಕೊಂಬಿಡ್ರಿ ಅದನ್ನ ಹಿಂಗೆ ಒಳಗೆ. ಹಾಂ, ಅಷ್ಟು ಮಡ್ಚ್ಕೊಂಬಿಡ್ರಿ, ಸರಿ ಈಗ ಹೋಗುತ್ತಾ.
ಸರಿ.
ಈ ಕಡೆ ಒಳ್ಳೆ ಅಮ್ಮು, ಈ ಕಡೆ ಒಳ್ಳೆ. ಹಾಂ, ಸರಿಗಿದೆ ನೋಡ್ರಿ ಸೈಜ್. ಸರ್ ಅವ್ರು ಹೆಂಗೆ ಕೊಟ್ಟಾರ ಗೊತ್ತ್ರಿ?
ಇಲ್ಲ, ಇದು ಸುಮ್ಮನೆ ತಗೊಳ್ಳೋದು ನೋಡಿ.
ಹ್ಞೂ, ಸೀದಾ ನಿಂದ್ರು.
ಹಾಂ, ಕಾಲು ಕ್ರಾಸ್ ಮಾಡ್ಬೇಕು ನೀನು, ಕ್ರಾಸ್.
కాలు ఇలా కాలు ఏది ఎక్కువ కాలు
ಹಾಂ ಹಾಂ, ಸ್ವಲ್ಪ ಹಿಂದ್ಗಡೆ ಹೋಗು, ಚೂರು ಬ್ಯಾಕ್.
బ్యాక్ వెళ్ళు, వెనక్కి వెళ్ళు, వెనక్కి వెళ్ళి కాలు అలా పెట్టు, కాలు అలా పెట్టుకో.
ಫುಲ್ಲು ಕಸ್ಟಮರ್ಸ್ ಇದ್ದರು ನೋಡ್ರಿ ಇವತ್ತು. ಎಲ್ಲ ಕಸ್ಟಮರ್ಸಿಂದು ವಿಡಿಯೋ ಮಾಡೋಕಂದ್ರೆ ಸಾಧ್ಯನೇ ಇಲ್ಲ ರೀ, ಆಗೋದೂ ಇಲ್ಲ. ಸುಮ್ಮನೆ ಒಬ್ಬೊಬ್ಬರು ಬಂದಿರ್ತಾರಲ್ರಿ, ಆವಾಗ ನೋಡಿ ಒಂಚೂರು ಚೂರು ಮಾಡ್ಕೊಂಡಿರ್ತೀನಿ ನೋಡ್ರಿ ನಾನು. ಫುಲ್ಲು ಒಬ್ರಾಗಣ ಒಬ್ಬರು ಬಂದ್ರೆ ಒಂದೊಂದು ಸತಿ ಐದು ಜನ ಹತ್ತು ಜನ ಇರ್ತಾರೆ ನೋಡ್ರಿ, ಆಗದ್ದೇ ಇಲ್ಲ ನೋಡ್ರಿ. ಕೆಲವೊಂದು ಜನ ಫೋಟೋಸ್ ಕಳ್ಸಾರ ನೋಡ್ರಿ, ಅದೆಲ್ಲ ನಿಮ್ಗೆ ಪಿಕ್ಚರ್ಸ್ ಎಲ್ಲ ಹಾಕೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ.